ನನಗೆ ಬೇರೆ ಏನು ಮಾಡೋಕ್ಕೆ ಕೆಲಸ ಇಲ್ವಾ ಹೇಳಿ? ಸುಮ್ಮ ಸುಮ್ಮನೆ ಏನೇನೋ ಸುಮ್ಮ ಸುಮ್ಮನೆ ಎಲ್ಲ ಹೇಳ್ಬಿಟ್ಟು ವಿಡಿಯೋ ಮಾಡೋಕ್ಕೆ, ಜನಕ್ಕೆ ಭಯ ಬೀಳ್ಸೋದಕ್ಕೆ ನನಗೇನು ಬೇರೆ ಕೆಲಸ ಇಲ್ವಾ ನಿಮ್ಮ ಹತ್ರ ಎಲ್ಲ ಈ ಥರ ಮಾಡಿ ವಿಡಿಯೋ ಮಾಡೋದಕ್ಕೆ? ನನಗಾಗಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಆಗಬಾರ್ದು ಅಂತಲೇ ಅಲ್ವಾ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಈ ಥರ. ಹಾಯ್, ಹಲೋ, ನಮಸ್ಕಾರ. Thank you so much. ಇಷ್ಟೊಂದು ಜನಕ್ಕೆ ನಾನು ಹಾಕಿರೋ ನನ್ನ ಮಗಂದು ಆಪ್ರೇಷನ್ ವಿಡಿಯೋ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಜನಕ್ಕೆ ಯೂಸ್ ಆಯಿತು. Thank you so much. ತುಂಬ ಸಪೋರ್ಟ್ ಮಾಡಿದ್ರಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಜನ ನೆಗೆಟಿವ್ ಆಗು ತಗೊಂಡಿದ್ದಾರೆ. ಸೊ ನೆಗೆಟಿವ್ ಕಾಮೆಂಟ್ಸು ಬಂದಿದ್ದಾವೆ, ಅದಕ್ಕೂ ಉತ್ತರ ಕೊಡ್ತೀನಿ ನಾನು. ಸೊ ಈ ವಿಡಿಯೋ ಏನಂದರೆ, ನನ್ನ ಮಗನ ಆಪ್ರೇಷನ್ ಬಗ್ಗೆ ಹೇಳಿದೆ ಅಲ್ವಾ, ಸೊ ಅದ್ರ ಬಗ್ಗೆ ತುಂಬ ಜನಕ್ಕೆ ತುಂಬ ಡೌಟ್ಸ್ ಬಂದಿದ್ದಾವೆ, ಎಲ್ಲ ಕಮೆಂಟ್ಸ್ ಮೂಲಕ ಬಂದಿದ್ದಾವೆ. ಬಟ್ ನಾನು ಒಂದು ವಿಡಿಯೋ ಮಾಡಿಬಿಟ್ರೆ ಎಲ್ಲರಿಗೂ ಯೂಸ್ ಆಗುತ್ತಲ್ವ, ಪ್ರತಿಯೊಂದು ಕಮೆಂಟ್ಗೂ ಸೇಮ್ ಒಂದೇ ಆನ್ಸರ್ ಕೊಡೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ರೆ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬ ಜನಕ್ಕೆ ಯೂಸ್ ಆಯಿತು ನಾನು ಮಾಡಿದ ವಿಡಿಯೋ. ಸೊ ತುಂಬ ಜನ ಹೇಳಿದ್ರು ತುಂಬ ಯೂಸ್ ಆಯಿತು, thank you so much ಅಂತ ತುಂಬ ಜನ ಕೇಳಿದ್ರು. ಹಾಗೆ ಅವ್ರಿಗೆ ತುಂಬ ಡೌಟ್ಸು ಬಂದಿದ್ದಾವೆ. ಹಾಗೆ ಹಾಸ್ಪಿಟಲ್ ಅಡ್ರೆಸ್ ಎಲ್ಲ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಅಲ್ಲಿ ಕೊಟ್ಟಿರಲಿಲ್ಲ ಅಲ್ವಾ ಹಾಸ್ಪಿಟಲ್ ಅಡ್ರೆಸ್ ಎಲ್ಲನೂ. ಸೊ ಅದಕ್ಕೆ ಇವಾಗ ಇಲ್ಲಿ ಕೊಡ್ತೀನಿ ನಾನು ಎಲ್ಲದಕ್ಕೂ. ಇಲ್ಲಿ ನಾನು ಪಕ್ಕದಲ್ಲಿ ಹಾಕ್ತೀನಿ ಎಲ್ಲದನ್ನು, ಹಾಸ್ಪಿಟಲ್ ಅಡ್ರೆಸ್ ಎಲ್ಲನೂ. ಸೊ ಬನ್ನಿ, ನಾನು ನಿಮ್ಮ ಮುಂದೆನೇ ಕಮೆಂಟ್ಸ್ ಓದ್ಬಿಟ್ಟು ನಾನು ಆನ್ಸರ್ ಮಾಡ್ತೀನಿ. ತುಂಬ ಜನಕ್ಕೆ ಸೇಮ್ ನನ್ನ ಮಗನಿಗಾಗಿರೋ ಪ್ರಾಬ್ಲಮ್ ಆಗಿದೆ ತುಂಬ ಜನಕ್ಕೆ. ಬಟ್ ಒಬ್ಬೊಬ್ಬರು ಹಾಸ್ಪಿಟಲಲ್ಲಿ ತೋರಿಸಿಲ್ಲ, ಒಬ್ಬೊಬ್ಬರು ತೋರಿಸಿದ್ದಾರೆ. ಒಬ್ಬೊಬ್ರು ಹಾಸ್ಪಿಟಲಲ್ಲಿ ಒಬ್ಬೊಬ್ರು ಡಾಕ್ಟ್ರು ಏನೇನು ಹೇಳಿದ್ದಾರೆ ಅಂತ ಎಲ್ಲ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಒಬ್ಬರು ಮಾಡಿದರು, ಅವ್ರ ಮಗುಗೂ ಸೇಮ್ ಒಂದು ವರ್ಷದ ಮಗುಗೆ ಇದೇ ರೀತಿ ನನ್ನ ಮಗನಿಗೆ ಆಗಿರೋ ಥರನೇ ಆಗಿತ್ತಂತೆ. ಅವರು ಡಾಕ್ಟ್ರ್ ಹತ್ರ ತೋರಿಸಿದ್ರೆ ಅವರು ಸೇಮ್ ನನ್ನ ಮಗನಿಗೆ ಯಾವ ರೀತಿ ಹಲ್ಲು ರಿಮೂವ್ ಮಾಡಿದ್ರು ಸೇಮ್ ಅದೇ ರೀತಿ ರಿಮೂವ್ ಮಾಡಿದ್ರಂತೆ. ಇವಾಗ ಬಂದಿರೋ ಹಲ್ಲು ಚೆನ್ನಾಗಿ ಬಂದಿದ್ದಾವಂತೆ. ಸೊ ಅದಕ್ಕೆ ನಾನು ಹೇಳೋದು, ಆದಷ್ಟು ನಾವು ಕೇರ್ಫುಲ್ಲಾಗಿರ್ಬೇಕು ಮಕ್ಕಳ ಟೀತ್ ಬಗ್ಗೆ ಆಗಲಿ. ಅವರು ಸೇಮ್ ಇದೇ ಹೇಳ್ತಾ ಇದ್ದಾರೆ, ನಾನು ಬ್ರೆಸ್ಟ್ ಫೀಡಿಂಗಿಂದನೇ ಈ ಥರ ನನ್ನ ಮಗನಿಗಾಗಿರೋದು ಅಂತ ಹೇಳ್ಬಿಟ್ಟು. ನಾನು ಕೂಡ ನಿಮ್ಮ ಹಾಗೆ ತಪ್ಪು ಮಾಡ್ತಿದ್ದೆ, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು ಅಂತ ಇನ್ನೊಬ್ರು ಕಮೆಂಟ್ ಮಾಡಿದರು. Thank you so much. ನಾನು ಮಾಡಿದ ವಿಡಿಯೋ ತುಂಬ ಜನಕ್ಕೆ ಈ ರೀತಿಯಾಗಿ ಹೆಲ್ಪ್ ಆಯಿತು ಅಂತ ನಂಗೆ ತುಂಬ ಸಂತೋಷ ಆಯಿತು. ತುಂಬ ಜನ ಸೊ ಇದು ಹೇಳೋ ಕೆಲಸ ಇಲ್ಲ, ಬಟ್ ಆದರೂ ನೀವು ಹೇಳಿದ್ದೀರಾ ತುಂಬ ಯೂಸ್ಫುಲ್ ಆಯಿತು ಅಂತ ಹೇಳ್ತಾ ಇದ್ದೀರಾ. ಸೊ ನನಗಾಗಿರೋ ಬಾಧೆ, ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ಬೇರೆಯವ್ರಿಗೆ ಯಾರಿಗೂ ಆಗಬಾರ್ದು. ಬೇರೆ ಮಕ್ಕಳಲ್ವ, ಚಿಕ್ಕ ಮಕ್ಕಳಿಗೆ ತುಂಬ ಪೇಯ್ನ್, ಅಲ್ಲಿ ನಾವೇ ದೊಡ್ಡವರೇ ಹಲ್ಲು ಪೇಯ್ನ್ಗೆ ಇರೋಕ್ಕಾಗಲ್ಲ, ಚಿಕ್ಕ ಮಕ್ಳಿಗೆ ಇನ್ನೂ ಯಾವ ರೀತಿ ಇರುತ್ತೆ ಅಲ್ಲ. ಸೊ ಅದಕ್ಕೆ ಚಿಕ್ಕ ಮಕ್ಕಳಿಗೋಸ್ಕರ ನಾನು ಮುನ್ನೆಚ್ಚರಿಕೆಯಾಗಿರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದೆ.
ಇನ್ನೊಬ್ಬರು ಕಮೆಂಟ್ ಮಾಡಿದರು, ನಮ್ಮ ಮಗುಗೆ ಏಯ್ಟೀನ್ ಮಂತ್ಸ್ ಆಗಿದೆ, ಬಟ್ ಆ ರೀತಿಯೇ ಸೇಮ್ ಅಲ್ಲೆಲ್ಲ ಕಟ್ಟಾಗಿದೆ, ಬಟ್ ಇದೇ ರೀಸನ್ಗೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಅಂತೇಳಿ ಕಮೆಂಟ್ ಮಾಡಿದರು. ಸೊ ಇದೇ ರೀಸನ್ಗೆ ಅದಕ್ಕೋಸ್ಕರ ಏಯ್ಟೀನ್ ಮಂತ್ಸ್ ಆಗಿದೆ ಅಲ್ವಾ, ಸೊ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಬೇಕಾ ಬೇಡವಾ ಅಂತ ಕೇಳ್ತಾ ಇದ್ದಾರೆ. ಸೊ ಏಯ್ಟೀನ್ ಮಂತ್ಸ್ ಆಗಿದ್ದರೆ ಸ್ಟಾಪ್ ಮಾಡಿಬಿಡಿ, ಏನು ಪರವಾಗಿಲ್ಲ, ಏಯ್ಟೀನ್ ಮಂತ್ಸ್ ಕುಡ್ತಿದ್ದಾರಲ್ವ, ಸೊ ಸ್ಟಾಪ್ ಮಾಡಿಬಿಡಿ, ಆದಷ್ಟು ಸ್ಟಾಪ್ ಮಾಡೋದೇ ಒಳ್ಳೆಯದು. ಸ್ಟಾಪ್ ಮಾಡಿಬಿಡಿ ಏಯ್ಟೀನ್ ಮಂತ್ಸ್ ಆಗಿದ್ದರೆ ಏನು ಬ್ರೆಸ್ಟ್ ಫೀಡಿಂಗ್ ಏನು ಬೇಕಿರಲ್ಲ, ಇವಾಗ ಊಟ ಮಾಡ್ತಾ ಇದ್ದಾರಲ್ವ ಹೊಟ್ಟೆ ತುಂಬ ಸಾಕು. ಇನ್ನೊಬ್ರು ಹೇಳಿದ್ದಾರೆ, ಸೊ ನಾನು one year one year breast feeding ಕೊಟ್ಟೆ, ಅವಾಗ ಏನೂ ಪ್ರಾಬ್ಲಮ್ ಇರಲಿಲ್ಲ, ಒನ್ ಇಯರ್ ಆದಮೇಲೆ ಟೀತ್ ಬಂದಿರೋದು, ಆದರೆ ಅವ್ರಿಗೆ ಫೋರ್ ಇಯರ್ಸ್ ಆದಮೇಲೆ ಈ ಥರ ಪ್ರಾಬ್ಲಮ್ ಆಗಿದೆ, ಸೊ ಇದರಿಂದನೇ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇದರಿಂದನೂ ಅಂತ ಹೇಳಿಲ್ಲ, ನಾನು ಬಾಟಲು ಬಾಟಲ್ ಮಿಲ್ಕ್ ಕೊಡ್ತಿರಲ್ಲ, ನೈಟ್ ಟೈಮ್ ಬಾಟಲ್ ಮಿಲ್ಕ್ ಕೊಟ್ಟರು ಅದೇ ರೀತಿ ಆಗುತ್ತೆ. ಸೊ ಹಾಲು ಹಾಲು ಒಳಗಡೆ ಇಟ್ಕೊಂಡು ಮಲಗ್ತಾರಲ್ಲ, ಸೊ ನೀವು ಬಾಟಲ್ ಮಿಲ್ಕ್ ಕೊಟ್ಟರು ಅಷ್ಟೇ ಬ್ರಷ್ ಮಾಡಿಸಿ ಮಲಗಿಸ್ರಿ, ಸೊ ಅವಾಗ ಏನು ಪ್ರಾಬ್ಲಮ್ ಆಗಲ್ಲ. ಈ ಥರ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿಬಿಟ್ಟು ಬಾಟಲ್ ಮಿಲ್ಕ್ ಕೊಟ್ಟರು ನೈಟ್ ಟೈಮಲ್ಲಿ ಡೇಂಜರೇ. ಸೊ ಹಾಗಂತ ಹಾಲೇ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಡೇಯಲ್ಲಿ ಕೊಡಿ, ನೈಟಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ಕೊಡ್ತೀರಲ್ವ, ನೈಟ್ ಮಲಗೋಕೆ ಮುಂಚೆ ಅವಾಗ ಕೊಟ್ಬಿಟ್ಟು ಬ್ರಷ್ ಮಾಡಿಸಿ ಮಲಗಿಸಿ, ಒಳ್ಳೆಯದು, ಏನು ಪ್ರಾಬ್ಲಮ್ ಆಗಲ್ಲ ಅವಾಗ ಟೀತ್ಗೆ. ತುಂಬ ಜನ dental ಹಾಸ್ಪಿಟಲ್ದು ಅಡ್ರೆಸ್ ಕೇಳ್ತಾ ಇದ್ದೀರಾ. ಸೊ ಆ ಅಡ್ರೆಸ್ ನಾನು ಕೇ ಇಲ್ಲಿ ಪಕ್ಕದಲ್ಲಿ ಹಾಕ್ತೀನಿ. ಸೊ ನಾರ್ಮಲಾಗಿ ಅಡ್ರೆಸ್ ಕೇಳಿದ್ರು ನಾರ್ಮಲಾಗಿ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಬಂದುಬಿಡುತ್ತೆ. ಮೇಯ್ನ್ ರೋಡಲ್ಲೇ ಇದೆ ಹಾಸ್ಪಿಟಲ್, ಏನು ಪ್ರಾಬ್ಲಮ್ ಏನು ಕಷ್ಟ ಏನು ಅನ್ಸಲ್ಲ ಸರ್ಚ್ ಮಾಡೋದಕ್ಕೂ. ಗೂಗಲಲ್ಲಿ ಹಾಸ್ಪಿಟಲ್ ಅಡ್ರೆಸ್ ಹಾಕಿದ್ರೆ ಸಾಕು, ಬಂದುಬಿಡುತ್ತೆ. So smile care dental clinic ಅಂತ ಆ ಥರ ಆದರೂ ಬರುತ್ತೆ, ಆದರೂ smile care dental clinic clinic ಅಂತ ಹಾಕಿರೋದಕ್ಕೆ ಟೂ dental ಕ್ಲಿನಿಕ್ ತೋರಿಸ್ತಾ ಇದ್ದಾವೆ ಅಂತ ಹೇಳಿದ್ರು. ಫುಲ್ ಡೀಟೇಲ್ ಹಾಕ್ತೀನಿ ನಾನು ಇಲ್ಲಿ ಪಕ್ಕದಲ್ಲಿ, ಫುಲ್ ಡೀಟೇಲ್ ಆಗಿ ಕೊಡ್ತೀನಿ ಅಡ್ರೆಸ್ ಎಲ್ಲನೂ. ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಶಾಟ್ ತಗೊಂಡು ಗೂಗಲಲ್ಲಿ ಸರ್ಚ್ ಮಾಡಿ, ಈಸಿಯಾಗಿ ಸಿಗುತ್ತೆ. ಮೇಯ್ನ್ ರೋಡಲ್ಲೇ ಇದೆ ಹಾಸ್ಪಿಟಲ್, ಫಸ್ಟ್ ಫ್ಲೋರಲ್ಲಿದೆ. ಏನು ಕಷ್ಟ ಏನು ಅನ್ಸಲ್ಲ, ಗೂಗಲಲ್ಲಿ ಆರಾಮಾಗಿ ಸಿಗುತ್ತೆ. ಹಾಗೆ tonguetie ಹಾಸ್ಪಿಟಲ್ ಸಹ ಹೇಳ್ತಾ ಇದ್ದಾರೆ, ಅದು ಬಂದು ನಾನು ಜೆ ಪಿ ನಗರದಲ್ಲಿ ಮಾಡಿಸಿದ್ದು. ಸೊ ಅದ್ರ ಡೀಟೇಲ್ಸ್ ಸಹ ಕೊಡ್ತೀನಿ ನಾನು. ನನ್ನ ಮಗನಿಗೆ ಆ ಟೀತ್ ಮೊದಲು ಆ ಆ ಇನ್ಫೆಕ್ಷನ್ ಆಗಿತ್ತಲ್ಲ, ಆ ಟೀತ್ ಯಾವ ರೀತಿ ಇತ್ತು ಅದ್ರ ಫೋಟೋ ತೋರಿಸಿ ಅಂತ ಸ್ವಲ್ಪ ಜನ ಕೇಳ್ತಾ ಇದ್ದಾರೆ. ಬಟ್ ಆ ಫೋಟೋ ನಾನು ಹುಡುಕದೆ, ತುಂಬ ಹುಡುಕದೆ, ಇಲ್ಲ ಹಳೆ ಮೊಬೈಲಲ್ಲಿ ಇರಬೇಕು, ಅದು ಇಂಡಿಯಾಗೆ ಕೊಟ್ಟು ಕಳಿಸ್ದೆ, ಇಂಡಿಯಾದಲ್ಲಿ ಕೆಳಗಡೆ ಹಾಕಿ ಹೊರಟೋಗಿದೆ, ಮೊಬೈಲೇ ಹೊರಟೋಗಿತ್ತು. ಸೊ ಆ ಟೀತ್ ಸಿ ಅದು ಆ ಟೀತ್ ಫೋಟೋ ಸಿಗಲಿಲ್ಲ ನನಗೆ. ಬಟ್ ಇವಾಗ ಬಂದಿದೆ ಹೊಸ್ದಾಗಿ, ರೀಸೆಂಟಾಗಿ ಬಂದಿದ್ದಾವೆ, ಬೇಕಾದರೆ ಅದು ತೋರಿಸ್ತೀನಿ ನಾನು, ಅದನ್ನು ಸಹ ಇಲ್ಲೇ ಹಾಕ್ತೀನಿ ನಾನು ಫೋಟೋನ. ಒನ್ ಇಯರ್ ಆದಮೇಲೆ ಮಕ್ಕಳಿಗೆ ಬ್ರಷ್ ಮಾಡಿಸ್ಬೇಕು, ಯಾವ ಬ್ರಷ್ ಯೂಸ್ ಮಾಡಬೇಕು, ಯಾವ ಪೇಸ್ಟ್ ಯೂಸ್ ಮಾಡಬೇಕು ಅಂತ ಸ್ವಲ್ಪ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಒನ್ ಇಯರ್ ಬೇಬಿಗೆ ಏನು ಪೇಸ್ಟೇನು ಯೂಸ್ ಮಾಡೋ ಕೆಲಸ ಇರಲ್ಲ.
ಹಲ್ಲು ಸ್ಟಾರ್ಟ್ ಆಗುತ್ತಲ್ಲ ಅವಾಗಿಂದ ಬ್ರಷ್ ಸ್ಟಾರ್ಟ್ ಬ್ರಷ್ ಮಾಡೋದು ಸ್ಟಾರ್ಟ್ ಮಾಡಿ. ಬಟ್ ಪೇಸ್ಟ್ ಏನು ಯೂಸ್ ಮಾಡಬೇಡ್ರಿ, ಪೇಸ್ಟ್ ಏನು ಬೇಕಿರಲ್ಲ. ನೋಡಿ ಈ ಥರ ಫಿಂಗರ್ ಬ್ರಷ್ ಬರುತ್ತೆ. ಸೊ ನೀವು ಮೆಡಿಕಲ್ ಶಾಪಲ್ಲಿ ಕೇಳಿದ್ರು ಸಿಗುತ್ತೆ, ಇಲ್ಲ ಅಂದರೆ ಮಾಲ್ಸಲ್ಲಿ ಸಿಗುತ್ತೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅಷ್ಟು. ಈ ಥರ ಫಿಂಗರ್ ಬ್ರಷ್ ಬರುತ್ತೆ, ಸಿಗುತ್ತೆ. ಸೊ ಅದು ಯೂಸ್ ಮಾಡಿ. Two years one year one and half year two years ಆದಮೇಲೆ ಸ್ವಲ್ಪ ಟೀತ್ ಜಾಸ್ತಿ ಬರುತ್ತಲ್ಲ, ಆವಾಗ ಈ ಥರ ಸಾಫ್ಟ್ ಬ್ರಷ್ ಸಿಗುತ್ತೆ ನೋಡಿ, ಈ ಥರದ್ದು ಸಾಫ್ಟ್ ಬ್ರಷ್ ಸಿಗುತ್ತೆ. ಸೊ ಇದು ನನಗೆ ಹಾಸ್ಪಿಟಲಲ್ಲಿ ಕೊಟ್ಟಿವಿ, ಎರಡು ಹಾಸ್ಪಿಟಲಲ್ಲಿ ಕೊಟ್ಟಿರೋದು ಪಾಪುಗೆ ಅಂತ ಹೇಳ್ಬಿಟ್ಟು. ಸಾಫ್ಟ್ ಆಗಿರುತ್ತೆ. ಇದು ಶಾಪಲ್ಲೂ ಸಿಗುತ್ತೆ, ನಾನು ರೀಸೆಂಟಾಗಿ ಒಂದು ತಗೊಂಡಿದ್ದೀನಿ ಸಾಫ್ಟ್ ಶಾಪಲ್ಲಿ. ಸೊ ಈ ಥರ ಸಾಫ್ಟಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಇನ್ನು ಟೂ ಇಯರ್ಸ್ ಆದಮೇಲೆ ನಾವು ಒನ್ ಆ್ಯಂಡ್ ಟೂ ಇಯರ್ಸ್ ಆದಮೇಲೆ ಪೇಸ್ಟ್ ಯೂಸ್ ಮಾಡಿ. ಸೊ ಅದು ಸಹ ನಮಗೆ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ಕಿಡ್ಸ್ ಪೇಸ್ಟ್ ಅಂತಲೇ ಸಿಗುತ್ತೆ. ನಾನು ಇಂಡ್ಯಾದಲ್ಲಿ ಯೂಸ್ ಮಾಡಿದ್ದೀನಿ, ನನ್ನ ಮಗ ನಾನು ಇಂಡ್ಯಾಗೆ ಬಂದಾಗ. ಸೊ ಅಲ್ಲಿ ಮೆಡಿಕಲ್ ಶಾಪಲ್ಲಿ ತಗೊಂಡಿದ್ದೀನಿ ನಾನು, ಸಿಗುತ್ತೆ ಇಂಡ್ಯಾದಲ್ಲಿ ಕಿಡ್ಸ್ ಪೇಸ್ಟ್ ಅಂತ ಹೇಳಿದ್ರೆ ಸಿಗ್ತದೆ. ಅದು ಅದು ಯೂಸ್ ಮಾಡ್ಬೋದು. ನಾವು ದೊಡ್ಡವರು ಯೂಸ್ ಮಾಡೋ ಪೇಸ್ಟ್ ಏನು ಬೇಡ. ಸೊ ಟೂ ತ್ರೀ ಇಯರ್ಸ್ ಆದಮೇಲೆ ನಾವು ದೊಡ್ಡವರು ಯೂಸ್ ಮಾಡೋದು ಮಾಡ್ಬೋದು. ಬಟ್ ನನ್ನ ನನಗೆ ಇಲ್ಲಿನ ಡಾಕ್ಟ್ರ್ ಏನು ಹೇಳಿದ್ದೇನೆಂದರೆ, ಬ್ರಷ್ ಮಾಡಿಸ್ತೀವಲ್ಲ ನೈಟ್ ಟೈಮು ಮಲಗುವಾಗ ಬಾಯಿ ತೊಳ್ಕೊಬಾರ್ದು. ಬ್ರಷ್ ಮಾಡಿಸ್ಬಿಟ್ಟು ಬಾಯಿ ತೊಳ್ಕೊಳ್ದಿರಂಗೆ ಸುಮ್ಮನೆ ಬ್ರಷ್ ಒಂದು ಪೇಸ್ಟ್ ಯೂಸ್ ಮಾಡಿಬಿಟ್ಟು ಬ್ರಷ್ ಬ್ರಷ್ ಮಾಡ್ಕೊಂಡು ಪೇಸ್ಟ್ ಯೂಸ್ ಮಾಡ್ತೀವಲ್ಲ, ಬ್ರಷ್ ಮಾಡಿಕೊಂಡು ಹಾಗೆ ಮಲಗಿಬಿಡ್ಬೇಕು. ನನಗೆ ಇಲ್ಲಿನ ಡಾಕ್ಟ್ರ್ ಹೇಳಿದ್ದು. ಅದು ಆ ಪೇಸ್ಟ್ ಇರುತ್ತಲ್ಲ ಹಲ್ಲಿಗೆಲ್ಲನೂ, ಪೇಸ್ಟ್ ಇರೋದ್ರಿಂದ ಇನ್ಫೆಕ್ಷನ್ ಅನ್ನೋದು ಬರಲ್ಲ ಅಂತ ಹೇಳಿದರು ಡಾಕ್ಟ್ರ್, ಇಲ್ಲಿನ ಡಾಕ್ಟ್ರ್ ನನಗೆ. ಸೊ ಅದಕ್ಕೋಸ್ಕರ ನೈಟ್ ಟೈಮಲ್ಲಿ ಪರವಾಗಿಲ್ಲ, ಹಾಂ ಪೇಸ್ಟ್ ನಾವು ನಾವೇನು ತಿನ್ನಲ್ಲ ಅಲ್ವಾ ಮಕ್ಕಳು, ಟೂ ಇಯರ್ಸ್ ಮೇಲೆ ತ್ರೀ ಫೋರ್ ಇಯರ್ಸ್ ಮಕ್ಕಳೇನು ತಿನ್ನಲ್ಲ ಅಲ್ವ, ಒಂದು ಸತಿ ಮಲಗಿದ್ರೆ ಬೆಳಿಗ್ಗೆವರೆಗೂ ಆ ಪೇಸ್ಟ್ ಒಳಗಡೆ ನಿಮ್ಗೆ ಅಷ್ಟು ಒಂಥರ ಅನಿಸಿದ್ರೆ ಲೈಟಾಗಿ ವಾಟ್ರ್ ಹಾಕ್ಕೊಂಡು ಉಗಿದ್ಬಿಡಿ ಅಷ್ಟೇ ಆಗಲಿ, ಜಾಸ್ತಿ ಕ್ಲೀನಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ವಾಟ್ರ್ ಹಾಕ್ಬಿಟ್ಟು ಬ್ರಷ್ ಕ್ಲೀನಾಗಿ ಮಾಡಿ, ಬಟ್ ವಾಟ್ರಲ್ಲಿ ಮಾತ್ರ ಜಾಸ್ತಿ ಕ್ಲೀ ಕ್ಲೀನಾಗಿ ತೊಳೆಯೋಕೆ ಹೋಗ್ಬೇಡ್ರಿ. ಹಾಗೆ ಬಿಟ್ಬಿಟ್ಟು ಮಲ್ಕೊಂಡ್ಬಿಟ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ನನಗೆ ಇಲ್ಲಿನ ಡಾಕ್ಟ್ರು, ಕೆನಡಾದಲ್ಲಿ ಇಲ್ಲಿನ ಡಾಕ್ಟ್ರು ನನ್ನ ಮಗನಿಗೆ ಇವಾಗ ಹೇಳಿರೋದು. ಸೊ ನಾವು ಅವ ಅದೇ ರೀತಿ ಮಾಡ್ತಾ ಇದ್ದೀವಿ ಇವಾಗ. ಹಾಗೆ ಇನ್ನೂ ಸ್ವಲ್ಪ ಜನ ಕೇಳಿದ್ರು, ನೈಟ್ ಎದ್ದೊಳಿ ಮಗು ಅಳುತ್ತೆ ಅಲ್ವಾ, ನಾವು ಬ್ರೆಸ್ಟ್ ಫೀಡಿಂಗ್ ಮಾಡದೇ ಇರೋಕ್ಕಾಗಲ್ವಲ್ಲ ಅಂತ ಹೇಳ್ತಾ ಇದ್ದಾರೆ. ಮಗು ಎದ್ದೊಳಿದ್ರೆ ಅವಾಗ ಎದ್ದೊಳುತ್ತೆ, ನೈಟ್ ಮಲಗೋ ಅಷ್ಟೊತ್ತಿಗೆ ತುಂಬ ಜನ ಮಕ್ಕಳು ಮಲಗೋ ಅಷ್ಟೊತ್ತಿಗೆ ಟೆನ್ ಲೆವೆನ್ ಆಗೋಗುತ್ತೆ. ಅವಾಗ ಒಂದ್ಸಲಿ ಕುಡಿದು ಮಲಗ್ತಾರೆ, ಮತ್ತೆ three o'clock four o'clock ಅಲ್ಲಿವರೆಗೂ ಎದ್ದೊಳಲ್ಲ ಮಕ್ಕಳು, ಒನ್ ಇಯರ್ ಮೇಲೆ ಮಕ್ಕಳು. ಸೊ ಅವ್ರು ಕೊಡ್ಬೋದು, ಒಂದು ಟೈಮ್ ಕೊಡಿ ಸಾಕು, ಜಾಸ್ತಿ ಟೈಮ್ ಕೊಡಬೇಡಿ. ಅದು ಇಲ್ಲ ಅಂದರೆ ಒನ್ ಅವರ್ಗೆ ಒಂದ್ಸಲಿ ಎದ್ದೊಳ್ತಾರೆ ಅಂಥ ಮಕ್ಕಳು ಕೊಡೋದು ಒಳ್ಳೆಯದಲ್ಲ. ಆದಷ್ಟು ಒನ್ ಇಯರ್ ಮೇಲೆ ಆಗಿದ್ರೆ ಹಾಲು ಬಿಡಿಸೋದೇ ಒಳ್ಳೆಯದು. ಸೊ ಆ ಬ್ರೆಸ್ಟ್ ಫೀಡಿಂಗ್ ಒಳ್ಳೆಯದೇ, ಬಟ್ ಜಾಸ್ತಿ ಒನ್ ಒನ್ ಅವರ್ಗೆ ಒಂದ್ಸಲಿ ಹಾಫ್ ಆನ್ ಅವರ್ಗೆ ಒಂದ್ಸಲಿ ಎದ್ದೊಳ್ತಾ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ, ಹಾಲು ಬಿಡಿಸೋದೇ ಒಳ್ಳೆಯದು. ಸೊ ಅವ್ರ ಹೆಲ್ತ್ ಒಳ್ಳೆ, ಅವ್ರ ಹೆಲ್ತು ಮುಖ್ಯ ಅಲ್ವಾ ನಮಗೆ. ಸೊ ಹೊಟ್ಟೆ ತುಂಬ, ಆದಷ್ಟು ಹೊಟ್ಟೆ ತುಂಬ ಊಟ ಮಾಡಿಸಿ. ಹೊಟ್ಟೆ ತುಂಬ ಊಟ ಮಾಡಿಸಿದ್ರೆ ನೈಟ್ ಮಲಗೋ ಕುಡಿದು ಮಲಗಿದ್ರೆ ಮತ್ತೆ ನಾಲ್ಕು ಗಂಟೆ ಐದು ಗಂಟೆವರೆಗೂ ಎದ್ದೊಳಲ್ಲ. ಅವಾಗ ಒಂದ್ಸಲಿ ಎದ್ದೊಳ್ತಾರೆ, ಅವಾಗ ಒಂದ್ಸಲಿ ಕುಡಿಸ್ಬಿಟ್ರೆ ಮತ್ತೆ ಬೆಳಿಗ್ಗೆಗೆ ಎದ್ದೊಳೋದು ಮ ಸೊ ಸಾಕಾಗುತ್ತೆ ಅಷ್ಟು. ತುಂಬ ಜನ ಸೇಮ್ ಪ್ರಾಬ್ಲಮ್ ನಮಗೂ ಇದೆ. ಎಷ್ಟು ಜನ ಕೇಳಿದ್ದಾರೆ ಅಂದರೆ ಸೇಮ್ ಪ್ರಾಬ್ಲಮ್ ನಮ್ಮ ಪಾಪುಗೆ ಇದೇ ರೀತಿ ಆಗಿದೆ, ನಮ್ಗೆ ರೀಸನ್ ಇದು ಅಂತ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯಿತು. ಸೊ ಅಡ್ರೆಸ್ ಕೊಡಿ, ಅಡ್ರೆಸ್ ಕೊಡಿ ಅಂತ ತುಂಬ ಜನ ಕೇಳಿದ್ದೀರಾ. ಸೊ ಎಲ್ಲರಿಗೂ ಅಡ್ರೆಸ್ ಕೊಡ್ತೀನಿ ನಾನು. ಸ್ಕ್ರೀನ್ಶಾಟ್ ತಗೊಂಡು ಹೋಗಿ ಚೆಕ್ ಮಾಡಿಸಿ. dental dental ಗೆ ಎಷ್ಟು ಚಾರ್ಜ್ ಆಯಿತು, ಹಾಗೆ ಟಂಗ್ ಟೈಗೆ ಎಷ್ಟು ಚಾರ್ಜ್ ಆಯಿತು ಅಂತ ತುಂಬ ಜನ ಕೇಳಿದ್ದೀರಾ. ಸೊ ನಾನು ಇಂಡಿಯಾದಲ್ಲಿ dental ಮಾಡಿಸಿದಾಗ ಡಾಕ್ಟ್ರ್ ಫೀಸೇ ಟೆನ್ ತೌಸಂಡ್ ಆಯ್ತು ನನಗೆ. ನೆಕ್ಸ್ಟ್ ಆಪ್ರೇಷನ್ದು ಎಲ್ಲನೂ ಅದು ಆಪ್ರೇಷನ್ ಎಲ್ಲ ಬೇರೆ ಹಾಸ್ಪಿಟಲಲ್ಲಿ ಮಾಡಿಸಿದ್ದು. ಸೊ ಅದಕ್ಕೆಲ್ಲ ಒಂದು ಒಂದು ಫಾರ್ಟಿವರೆಗೂ ಆಯಿತು. ಸೊ ಟೋಟಲಾಗಿ ಫಿಫ್ಟಿ ತೌಸಂಡ್ ಆಯಿತು ನನಗೆ, ಮೆಡಿಸಿನ್ಸ್ ಎಲ್ಲ ಸೇರಿಬಿಟ್ಟು ಡಾಕ್ಟ್ರ್ ಫೀಸ್ ಟೆನ್ ತೌಸಂಡ್ ಆಯಿತು ನಿಮಗೆ ಇದು. ಹಾಗೆ ಟಂಗ್ ಟೈಗೆ ಬಂದು ಫಿಫ್ಟಿ ತೌಸಂಡ್ ಆಯಿತು. ಟಂಗ್ ಟೈಗೆ ಸಹ ಫಿಫ್ಟಿ ತೌಸಂಡ್ ಆಯಿತು ನನ್ನ ಮಗನಿಗೆ. ಇದು ಇನ್ಸೂರೆನ್ಸ್ ಕವರ್ ಆಗಲ್ಲ, ಯಾಕಂದರೆ ಬರ್ ಬೈ ಬರ್ತಿಂದ ಬಂದಿರೋವು. ಸೊ ಅದಕ್ಕೋಸ್ಕರ ಇದಕ್ಕೆ ಯಾವುದಕ್ಕೂ ಇನ್ಸೂರೆನ್ಸ್ ಕವರ್ ಆಗಲ್ಲ. ನನ್ನ ಮಗನಿಗೆ ಯಾವುದೂ ಇನ್ಸೂರೆನ್ಸ್ ಕವರ್ ಆಗಿಲ್ಲ. ಸೊ ನಾವು ಟ್ರೈ ಮಾಡಿದ್ವಿ ಇನ್ಸೂರೆನ್ಸ್ ಕವರ್ ಆಗುತ್ತೆ ಅಂತೇಳಿ, ಅಲ್ಲಿ ರೀಸನ್ ಗೊತ್ತಾಯಿತು, ಬೈ ಬರ್ತಿಂದ ಬಂದಿರೋದಕ್ಕೆ ಯಾವುದಕ್ಕೂ ಇನ್ಸೂರೆನ್ಸ್ ಕವರ್ ಆಗಲ್ಲ ಅಂತ ಹೇಳಿದ್ರು. ಸೊ ಇದಕ್ಕೆ ಯಾವುದಕ್ಕೂ ಇನ್ಸೂರೆನ್ಸ್ ಇದ್ದರೂ ಕವರ್ ಆಗಲ್ಲ. ಇನ್ನು ಟಂಗ್ ಟೈ ರಿಲೀಸ್ ಮಾಡಿದ್ಮೇಲೆ ಪೇಯ್ನ್ ಎಷ್ಟು ದಿನ ಇರುತ್ತೆ, ಊಟ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ತುಂಬ ಜನ ಕೇಳಿದ್ರು. ಸೊ ಟಂಗ್ ಟೈ ರಿಲೀಸ್ ಮಾಡಿದ್ಮೇಲೆ ಒನ್ ಒನ್ ಡೇ ಪೇಯ್ನ್ ಇರುತ್ತೆ, ಬಟ್ ಊಟ ಮಾಡೋಕ್ಕೆ ಟೂ ತ್ರೀ ಡೇಸ್ ಆಗುತ್ತೆ. ಸೊ ಆ ಟೂ ಡೇಸು ಗಂಜಿ ಇಲ್ಲಾಂದರೆ ಸಾಫ್ಟಾಗಿ ರೈಸ್ ನುಂಗೋ ಹಾಗೆ, ಆ ನಾಲ್ಗೆ ಅಲ್ಲಾಡ್ಸೋಕ್ಕಾಗಲ್ಲ, ಸ್ವಲ್ಪ ಪೇಯ್ನ್ ಇರುತ್ತೆ. ಸೊ ಸಾಫ್ಟಾಗಿ ರೈಸ್ ಮಾಡಿಸ್ಬಿಟ್ಟು ಮಾಡಿಬಿಟ್ಟು ಮಜ್ಜಿಗೆನೋ ಹಾಲು ಆ ಥರದ್ರಲ್ಲಿ ಕೊಟ್ಟರೆ ನುಂಗ್ಬಿಡ್ತಾರೆ, ಇಲ್ಲಾಂದರೆ ಗಂಜಿ ಕೊಡ್ಬೋದು ಅಷ್ಟೇ ಆಗಲಿ. ನಾವು ಹಾಗೆ ಅಂಥದ್ದೇನು ತಿನ್ನೋಕ್ಕಾಗಲ್ಲ. ಒನ್ ಡೇ ಪೇಯ್ನ್ ಇರುತ್ತೆ. ಆಮೇಲೆ ಟೂ ಅವ್ರು ಆ್ಯಂಟಿಬಯೋಟಿಕ್ ಕೊಡ್ತಾರೆ, ನಾವು ಒಂದು ತ್ರೀ ಡೇಸ್ ಆ್ಯಂಟಿಬಯೋಟಿಕ್ ತೊಗೊಂಡ್ರೆ ಆ ಪೇಯ್ನ್ ಎಲ್ಲ ಹೋಗುತ್ತೆ. ಸೊ ಒಂದು ಟೂ ತ್ರೀ ಡೇಸ್ ಸರಿಯಾಗಿ ಊಟ ಮಾಡಲ್ಲ ಮಕ್ಕಳು, ಪೇಯ್ನ್ ಲೈಟಾಗಿರುತ್ತೆ. ಆಪ್ರೇಷನ್ ಆದಮೇಲೆ ನಿಮ್ಮ ಮಗ ಯಾವ ರೀತಿ ಇದ್ದ, ಏ ತುಂಬ ಯಾವ ರೀತಿ ಇದ್ದ, ಹೇಗಿದ್ದ ಅಂತೆಲ್ಲ ಕೇಳ್ತಾರೆ. ಅದ್ರದ್ದು ವಿಡಿಯೋ ಹಾಕ್ತೀನಿ ಇಲ್ಲಿ. ಆಪ್ರೇಷನ್ ಆಗಿದ್ದು ಒನ್ ಅವರ್ ತುಂಬ ಆಯ್ತಾ, ಆಮೇಲೆ ನಾರ್ಮಲ್ ಆಗಿತ್ತ, ಆಮೇಲೆ ಟೀತ್ ಯಾವ ರೀತಿ ಬಂದಿದ್ದಾವೆ ಅಂತಲೂ ಕೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆನೂ ನಾನು ಫೋಟೋ ಹಾಕ್ತೀನಿ ಇಲ್ಲಿ. ಇದ್ರು ನನ್ನ ಮಗಳಿಗೂ ಸೇಮ್ ಟೀತ್ ಪ್ರಾಬ್ಲಮ್ ಆಗಿತ್ತು. ನಾವು ಫೈವ್ ಸಿಕ್ಸ್ ಹಾಸ್ಪಿಟಲ್ ತೋರಿಸಿದ್ವಿ. ಅದರಲ್ಲಿ ಒಬ್ಬರು ಮಾತ್ರ ಈ ಟೀತ್ ಪ್ರಾಬ್ಲಮ್ ಆಗುತ್ತೆ ಅಂದರು, ಉಳಿದವರೆಲ್ಲ ಹೊಸ ಹಲ್ಲು ಬರುತ್ತೆ, ಸರಿಯಾಗಿ ಸರಿಯಾಗಿ ಬರುತ್ತೆ ಅಂದರು. ಹಾಗಾಗಿ ನಾವು ಸುಮ್ಮನೆ ಆಗಿಬಿಟ್ಟು ನಾವು ತೋರಿಸಿಲ್ಲ ಅಂತ ಹೇಳಿದ್ರು. ಸೊ ನಾನು ನಾನು ಹೇಳ್ದೆ ಅಲ್ವಾ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಬೆಂಗಳೂರಲ್ಲಿ ಒಂದು ಹತ್ತೈದು ಹಾಸ್ಪಿಟಲ್ಸ್ ಓಡಾಡಿದ್ದೀನಿ. ಅದರಲ್ಲಿ ಎಲ್ಲರೂ ಒಬ್ಬೊಬ್ರು ನಮ್ಗೆ ಇದೇನು ಪ್ರಾಬ್ಲಮ್ ಇಲ್ಲ, ಅದ್ರ ಬಗ್ಗೆನೇ ಗೊತ್ತಿಲ್ಲ ಅಂತ ಒಬ್ಬೊಬ್ಬರು, ಇನ್ನೊಬ್ಬೊಬ್ರು ನೋಡೇ ಇಲ್ಲ ಸರಿಯಾಗಿ, ಒಬ್ಬರು ಒಬ್ಬರು ಇದೇನು ಪ್ರಾಬ್ಲಮ್ ಆಗಲ್ಲ ಬರುತ್ತೆ, ಸೆವೆನ್ ಇಯರ್ಸಿಗೆ ಬಿದ್ದೋಗಿ ಹೊಸ ಹಲ್ಲು ಬರುತ್ತೆ ಅಂತ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಬಟ್ ಆ ಜಾಸ್ತಿ ಹಾಸ್ಪಿಟಲಲ್ಲಿ ಸೇಮ್ ಇದೇ ಹೇಳಿದ್ದು. ಬಟ್ ಅಷ್ಟು ಇದ್ರ ಬಗ್ಗೆ ನನಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ ಅನ್ನಿಸ್ತು, ಯಾವ ಡಾಕ್ಟರ್ಗೂ ಈ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಈ ಥರ ಇನ್ಫೆಕ್ಷನ್ ಆಗುತ್ತೆ ಎಲ್ಲೋ ಅಲ್ಲಲ್ಲಿ ಮಕ್ಕಳು ಅವ್ರು ದೊಡ್ಡವ್ರಿಗೆ ನೋಡೋದು ಮಾತ್ರ ಅವ್ರಿಗೆ ಗೊತ್ತಿರೋದು. ಸೊ ಮಕ್ಕಳಿಗೆ ಯಾವ ರೀತಿ ಇರುತ್ತೆ ಏನು ಅಂತ ಹಾಸ್ಪಿಟಲಲ್ಲಿ ತುಂಬ ಜನ ಹಾಸ್ಪಿಟಲಲ್ಲಿ ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲನೂ. ಅದಕ್ಕೋಸ್ಕರ ನಾನು ನನಗೆ ನಾನು ನಾಲ್ಕು ಇಲ್ಲೇ ಯು ಎಸ್ ಎಲ್ಲಿ ತೋರಿಸಿದ್ದೀನಿ, ಕೆನಡಾದಲ್ಲಿ ತೋರಿಸಿದ್ದೀನಿ. ಸೊ ಸೇಮ್ ಪ್ರಾಬ್ಲಮ್ ರೀಸನ್ ಒಂದೇ ಹೇಳಿದ್ದಾರೆ. ಕ ಇಂಡಿಯಾದಲ್ಲೂ ಒಂದು ಹಾಸ್ಪಿಟಲಲ್ಲಿ ಅದೇ ಹೇಳಿದ್ರು. ಹಾಗೆ ಪೀಡಿಯಾಟ್ರಿಷಿಯನ್ ಡಾಕ್ಟ್ರು ಸಹ ಇಂಡಿಯಾದಲ್ಲಿ ಸೇಮ್ ಒಬ್ಬ ಡಾಕ್ಟ್ರ್ ಅದೇ ರೀಸನ್ಗೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಮಾಡಿಸಿದ್ದು. ತುಂಬ ಜನ ಹಾಸ್ಪಿಟಲಲ್ಲಿ ಗೊತ್ತಿಲ್ಲ. ಸೊ ಆದಷ್ಟು ಒಂದು ಒಂದು ಹಾಸ್ಪಿಟಲಲ್ಲಿ ತೋರಿಸಿ ಸುಮ್ಮನೆ ಆಗಬೇಡ್ರಿ, ಸೆಕೆಂಡ್ ಒಪಿನಿಯನ್ ತಗೊಳ್ಳಿ. ಎರಡು ಮೂರು ಹಾಸ್ಪಿಟಲಲ್ಲಿ ತೋರಿಸಿ ಅವ್ರು ಏನು ಹೇಳ್ತಾರೋ ಅವ್ರ ಒಪಿನಿಯನ್ ತಗೊಂಡು ನಿಮ್ಮ ನಿಮ್ಮ ಇಷ್ಟ ಮುಂದೆ ಹೋಗ್ರಿ, ಅಷ್ಟೇ ನಾನು ಹೇಳೋದು. ಅವ್ರು ಅದೇ ಹೇಳ್ತಾ ಇದ್ದಾರೆ, ನಾವು ತೋರಿಸಿಲ್ಲ ಹಾಸ್ಪಿಟಲಲ್ಲಿ, ಸುಮ್ಮನೆ ಆಗಿಬಿಟ್ವಿ. ಬಟ್ ಏಯ್ಟ್ ಇಯರ್ಸ್ ಆದಮೇಲೆ ಸಿಕ್ಸ್ ಟೀತ್ ಚೆನ್ನಾಗಿ ಬಂದಿತ್ತು. ಆಮೇಲೆ ಏಯ್ಟ್ ಇಯರ್ಸ್ ಆದಮೇಲೆ ಸಿಕ್ಸ್ ಟೀತ್ ಬಂದಮೇಲೆ ನಾವು ಮತ್ತೆ ಹೊಸ ಟೀತ್ ಬಂದೇ ಇಲ್ಲ, ಅದೇನಾಗಿದೆ ಗೊತ್ತಿಲ್ಲ, ಇನ್ಫೆಕ್ಷನ್ ಆಗಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಒಳಗಡೆಯಿಂದ ಇನ್ಫೆಕ್ ಅದೇ ನಾನು ಹೇಳಿದ್ದು, ಅದು ರಿಮೂವ್ ಮಾಡಿಲ್ಲ ಅಂದರೆ ಅದು ಸ್ಪ್ರೆಡ್ ಆಗಿ ಒಳ ನ್ಯೂ ಬ ಹೊಸ ಹಲ್ಲು ಬರುತ್ತಲ್ಲ, ಆ ಹಲ್ಲಿಗೆ ಸಹ ಇನ್ಫೆಕ್ಷನ್ ಹೋಗುತ್ತೆ. ಆ ನರಕ್ಕೆ ಇನ್ಫೆಕ್ಷನ್ ಹೋದರೆ ಬರೋ ಹಲ್ಲು ಸಹ ಇನ್ಫೆಕ್ಷನ್ ಆಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಇವಾಗ ಹೇಗೋ ತೆಗೆದ್ಬಿಟ್ರೆ ಹೊಸ ಹಲ್ಲು ಚೆನ್ನಾಗಿರೋ ಬರುತ್ತೆ ಅಲ್ವಾ, ಸೊ ಅದು ಏನು ಪ್ರಾಬ್ಲಮ್ ಇರಲ್ಲ ಅಲ್ವಾ ಇದು ತೆಗ್ಸೋದ್ರಿಂದ, ಅದಕ್ಕೂ ರಿಮೂವ್ ಮಾಡಿಸೋದೇ ಒಳ್ಳೆಯದು. ಇನ್ನೊಬ್ಬರು ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಮಾಡಬೇಕು, ಎಲ್ಲರೂ ಹೇಳ್ತಾರಂತೆ, ದೊಡ್ಡವ್ರು ಹೇಳ್ತಾ ಇದ್ದಾರೆ ಮೂರು ವರ್ಷ ಆಗೋವರೆಗೂ ಬ್ರಷ್ ಮಾಡಿಸ್ಬೇಡಿ ಅಂತ ಹೇಳ್ಬಿಟ್ಟು. ನನಗೂ ನನ್ನ ಮಗನಿಗೆ ಚಿಕ್ಕವಾಗಿದ್ದಾಗ ನನಗೂ ಸುಮ್ ತುಂಬ ಜನ ಅದೇ ರೀತಿ ಹೇಳಿದ್ದು, ಇವಾಗ ಏನು ಬ್ರಷ್ ಬೇಕಿಲ್ಲ, ಟೂ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಬ್ರಷ್ ಮಾಡಿಸಿ ಅಂತ ಹೇಳಿದ್ದಕ್ಕೆ ನಾನು ನೆಗ್ಲೆಕ್ಟ್ ಮಾಡಿದ್ದೆ, ಅವ್ನು ಬ್ರಷ್ ಮಾಡ್ಸೋಕ್ಕೆ ಹೋಗಿರಲಿಲ್ಲ. ಸೊ ಅದಕ್ಕೆ ಈ ಥರ ಪ್ರಾಬ್ಲಮ್ ಆಗಿತ್ತು. ಸೊ ಟೀತ್ ಸ್ಟಾರ್ಟ್ ಆಗಿದ ತಕ್ಷಣ ನಾನು ತೋರಿಸ್ದೆ ಅಲ್ವಾ ಆವಾಗಲೇ ಬ್ರಷ್ಷು. ಸೊ ಆ ಬ್ರಷ್ಷು ಫಿಂಗರ್ ಬ್ರಷಿಂದ ಸ್ಟಾರ್ಟ್ ಮಾಡಿ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ತುಂಬ ಸಾಫ್ಟಾಗಿರುತ್ತೆ ಆ ಬ್ರಷ್ಷು, ಏನು ಪ್ರಾಬ್ಲಮ್ ಆಗಲ್ಲ. ಸೊ ದೊಡ್ಡವ್ರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೀವು ಕೇಳೋಕೆ ಹೋಗ್ಬೇಡಿ. ಆಗಿನ ಕಾಲದಲ್ಲಿ ಫುಡ್ಡು ಎಲ್ಲ ಆ ರೀತಿ ಇತ್ತು, ವಾತಾವರಣ ಆ ರೀತಿ ಇತ್ತು. ಇವಾಗ ಇವಾಗ ನಾವು ತಿನ್ನೋ ಫುಡ್ಡಿಂದನೇ ಅರ್ಧ ಈ ಥರ ಎಲ್ಲ ಕಾಯಿಲೆಗಳು ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಈಗಿನ ಕಾಲದ ತಕ್ಕಟ್ಟಕ್ಕೆ ಇರಬೇಕು, ಏನು ಮಾಡೋಕ್ಕಾಗಲ್ಲ. ಇದರಲ್ಲೇ ತುಂಬ ಜನ ಹೇಳ್ತಾ ಇದ್ದಾರೆ, ನನ್ನ ಮಗನಿಗೆ ಮಾತುಗಳು ಬರ್ತಾ ಇಲ್ಲ, two two and half years ಆಯಿತು, ತ್ರೀ ಇಯರ್ಸ್ ಆಗೋಯ್ತು, ನನ್ನ ಮಗಳಿಗೆ ಮಾತು ಬಂದಿಲ್ಲ, ಏನು ಮಾಡಬೇಕು ಹೇಳಿ ಅಂತ ತುಂಬ ಜನ ಕೇಳಿದ್ರು. ನಾನು ಒಂದೇ ಹೇಳೋದು, ತ್ರೀ ಇಯರ್ಸ್ವರೆಗೂ ವೆಯ್ಟ್ ಮಾಡಿ ನಿಮ್ಮ ಮಗಳಿಗೆ. ಇವಾಗ ನನಗೆ ಇಲ್ಲಿ ನಮ್ಮ ಪಾಪಗೆ ತೋರಿಸಿದಾಗ, ನಾನು ಹಾಸ್ಪಿಟಲ್ ಹೋದಾಗ ನಾರ್ಮಲ್ಗೆ ವ್ಯಾಕ್ಸಿನೇಷನ್ ತೋರ್ ಹೋಗಿದಾಗ ಡಾಕ್ಟ್ರ್ ಕೇಳಿದ್ದಷ್ಟೇ, ಒಂದು ಫೈವ್ ವರ್ಡ್ಸ್ ಮಾತಾಡ್ತಾರಾ, ಫೈವ್ ವರ್ಡ್ಸ್ ಮಾತಾಡಿದ್ರೆ ಮಗಳು ಬರುತ್ತೆ ಮಾತು. ಏನು ಮಾತಾಡೋದೇ ಇಲ್ಲ, ಸುಮ್ಮನೆ ಸುಮ್ಮನೆ ಮೂಗಿ ಥರ ಸೈಗ್ ಮಾಡ್ತಾ ಇರ್ತಾರಲ್ಲ, ಆ ಥರ ಇದ್ದರೆ ಪ್ರಾಬ್ಲಮ್ ಇರುತ್ತೆ. ಒಂದು ಫೈವ್ ವರ್ಡ್ಸ್ ಮಾತಾಡ್ತಾ ಇದ್ರು ಏನು ಪ್ರಾಬ್ಲಮ್ ಇಲ್ಲಲ್ಲ, ಬರುತ್ತೆ. ತ್ರೀ ಇಯರ್ಸ್ವರೆಗೂ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ತ್ರೀ ಇಯರ್ಸ್ ಆದಮೇಲೆ ಏನಾದರೂ ಈ ಥರ ಮೂಗಿ ಸೈಗ್ ಮಾಡಿಕೊಂಡು ಮಾತೇ ಮಾತಾಡಿಲ್ಲ ಅಂತ ಏನಾದರೂ ಇದ್ದರೆ ಹಾಸ್ಪಿಟಲಲ್ಲಿ ತೋರಿಸಿ. ಇಲ್ಲಾಂದರೆ ಸ್ಪೀಚ್ ಥೆರಪಿ ಅಂತ ಇರುತ್ತೆ. ಸೊ ಇಂಡಿಯಾದಲ್ಲಿ ಇರುತ್ತೆ ಅನ್ಕೊ, ಇದೆ ಸ್ಪೀಚ್ ಥೆರಪಿ ಬೆಂಗಳೂರಲ್ಲಿ ಇದೆ ನನಗೆ ಗೊತ್ತು. ಸೊ ಅಲ್ಲಿಗೆ ಜಾಯಿನ್ ಮಾಡಿಸಿ ಆಟೋ ಅವ್ರಿಗೆ ಗೊತ್ತು ಯಾವ ರೀತಿ ಮಾತು ಮಾತು ತರಿಸ್ಬೋದು ಏನು ಅಂತೇಳಿ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಟ್ರೈ ಮಾಡ್ತಾರೆ. ಒಂದ್ಸಲ ಟ್ರೈ ಮಾಡಿ ಡಾಕ್ಟ್ರ್ ಏನು ಮಾಡಿ ಏನು ಹೇಳ್ತಾರೋ ಕೇಳಿಬಿಟ್ಟು ಮುಂದೆ ನೋಡಿ. ಮಗನಿಗೆ ಈ ರೀತಿ ಆಗಿತ್ತು, ನಾವು ಬೇಗ ತೋರಿಸಿದ ಮೇಲೆ ಸೇಮ್ ನಾವು ಕ್ಯಾಪ್ ಹಾಕಿಸಿದ್ವಿ, ಬೇರೆ ಹಲ್ಲಿಗೆ ಸ್ಪ್ರೆಡ್ ಮಾಡಬಾರ್ದು ಅಂತ ಸ್ವಲ್ಪ ಜನ ಹೇಳಿದ್ರು. ಹೌದು, ಕ್ಯಾಪ್ ಹಾಕಿದ್ರೆ ಬೇರೆ ಹಲ್ಲಿಗೆ ಸ್ಪ್ರೆಡ್ ಆಗಲ್ಲ. ಇನ್ನೊಬ್ರು ಕೇ ಇನ್ನೊಬ್ರು ಕೇಳ್ತಾ ಇದ್ದಾರೆ, ಸ್ಟೀಲ್ ಕ್ಯಾಪ್ ಆದಮೇಲೆ ಮತ್ತೇನು ಪ್ರಾಬ್ಲಮ್ ಆಗಲ್ವಾ, ಹಲ್ಲು ಹೇಗೆ ಬಿದ್ದೋಗುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸ್ಟೋ ಸ್ಟೀಲ್ ಕ್ಯಾಪಿಂದ ಏನು ಪ್ರಾಬ್ಲಮ್ ಆಗಲ್ಲ. ನಮಗೆ ಸೆವೆನ್ ಇಯರ್ಸ್ ಆದಮೇಲೆ ಹಲ್ಲು ಬಿದ್ದೋಗೋ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಆಟೋಮೆಟಿಕ್ಕಾಗಿ ಆಟೋಮೆಟಿಕ್ಕಾಗಿ ಆ ಸ್ಟೀಲ್ ಕ್ಯಾಪ್ ಸಹ ಬಿದ್ದೋಗುತ್ತೆ. ಹಲ್ಲು ಜೊತೆನೆ ಏನು ಪ್ರಾಬ್ಲಮ್ ಇರಲ್ಲ. ಹಲ್ಲು ಯಾವಾಗ ಬಿದ್ದೋಗುತ್ತೆ ಅದು ಅದ್ರ ಜೊತೆನೇ ಬಿದ್ದೋಗುತ್ತೆ. ಸ್ಟೀಲ್ ಕ್ಯಾಪಿಂದ ಏನು ಪ್ರಾಬ್ಲಮ್ ಆಗಲ್ಲ. ಅದು ಯಾಕಂದರೆ ಹಾಕೋದು ಒಂದು ಹಲ್ಲು ಸ್ಟಾರ್ಟ್ ಆಗಿರುತ್ತಲ್ಲ, ಆ ಹಲ್ಲಿಂದ ಬೇರೆ ಹಲ್ಲಿಗೆ ಸ್ಪ್ರೆಡ್ ಆಗಬಾರ್ದು. ಬೇರೆ ಹಲ್ಲಿಗೆ ಸ್ಪ್ರೆಡ್ ಆದರೆ ಇವಾಗ ಫಸ್ಟ್ ಸೆವೆನ್ ಸೆವೆನ್ ಇಯರ್ಸಲ್ಲಿ ಒಂದು ಹಲ್ಲು, ಏಯ್ಟ್ ಇಯರ್ಸ್, ನೈನ್ ಇಯರ್ಸ್ ಆ ಥರ ಒಂದೊಂದು ಏಜಲ್ಲಿ ಒಂದೊಂದು ಥರ ಹಲ್ಲು ಬಿದ್ದೋಗ್ತಾ ಇರುತ್ತಲ್ಲ. ಇವಾಗ ಇದಕ್ಕೆ ನಾವು ಇಲ್ಲಿರೋ ಇನ್ಫೆಕ್ಷನ್ನು ಬೇರೆ ಹಲ್ಲಿಗೆ ಹೋಗುತ್ತೆ, ಮತ್ತು ಇಲ್ಲಿ ಬೇರೆ ಹಲ್ಲು ಹೋಗಿದ್ರು ಅದು ಬಿದ್ದೋಗಷ್ಟದು ಹೊಸ ಹಲ್ಲು ಬಂದಿರುತ್ತೆ, ಅಲ್ಲಿಂದ ಮತ್ತೆ ಹೊಸ ಹಲ್ಲಿಗೆ ಇನ್ಫೆಕ್ಷನ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಸ್ಟೀಲ್ ಕ್ಯಾಪ್ ಹಾಕ್ತಾರೆ. ಸೊ ಬೇರೆ ಅದಕ್ಕೆ ಸ್ಪ್ರೆಡ್ ಆಗಬಾರ್ದು ಇನ್ಫೆಕ್ಷನ್ ಅಂತ ಹೇಳ್ಬಿಟ್ಟು ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಮಕ್ಕಳಿಗೆ ಆರಾಮಾಗಿರ್ತಾರೆ. ನಾನು ಟಾಂಗ್ ಟಾಯ್ ಬಗ್ಗೆನೂ ಕೇಳಿದ್ರು. ನಮ್ಮ ಮಗನಿಗೂ ಆಪ್ರೇಷನ್ ಮಾಡಿಸಿದ್ವಿ, ಏನು ಪ್ರಾಬ್ಲಮ್ ಆಗಲಿ, ಚೆನ್ನಾಗಿದ್ದಾರೆ ಅಂತ. ಇನ್ನು ಸ್ವಲ್ಪ ಜನ ನಾವು ಹಾಸ್ಪಿಟಲ್ ತೋರಿಸಿದ್ವಿ, ಡಾಕ್ಟ್ರ್ ಮಾತು ಬರ್ತಾಯಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಏನು ಪ್ರಾಬ್ಲಮ್ ಇರಲ್ಲ, ಏನಾಗಲ್ಲ, ಆಪ್ರೇಷನ್ ಏನು ಬೇಡ ಅಂತ ಹೇಳಿದ್ದಾರೆ ಟಾಂಗ್ ಟಾಯ್ ಬಗ್ಗೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ನಾನು ಹೇಳೋದಲ್ಲಿ ನನ್ನ ಮಗ ಎಷ್ಟು ಕ್ಲೀನಾಗಿ ಮಾತಾಡ್ತಾನೆ ಅಂದರೆ ಮಾತು ಅಷ್ಟು ಕ್ಲೀನಾಗಿ ಮಾತಾಡ್ತಾನೆ. ಅವ್ನಿಗೆ ಯಾವ ಒಂದು ವರ್ಡ್ ಸಹ ಆಗು ಈಗ ಮಾತಾಡಲ್ಲ, ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾನೆ ಅಷ್ಟು ಸ್ಪಷ್ಟವಾಗಿ ಮಾತಾಡ್ತಾನೆ. ನಾನು ಡಾಕ್ಟ್ರ್ ಕೇಳಿದ್ದಿಷ್ಟೇ, ನನ್ನ ಮಗ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನಲ್ಲ, ಏನು ಪ್ರಾಬ್ಲಮ್ ಇದೆ, ಆಪ್ರೇಷನ್ ಏನು ಬೇಡ ಅಂತ ಹೇಳಿದೆ. ಅದಕ್ಕೆ ಡಾಕ್ಟ್ರ್ ಅಂದೆ, ಇವಾಗ ಚೆನ್ನಾಗಿ ಮಾತಾಡ್ತಾ ಇದೆ, ಇವಾಗ ಏನು ಪ್ರಾಬ್ಲಮ್ ಇಲ್ಲ. ಒಂದು stage like thirty years, twenty five thirty years ಹೋದ್ಮೇಲೆ ಅದು ಮಾತು ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಮಾಡಿಸಿದ್ರೆ ಅವಾಗ ಏನು ಪ್ರಾಬ್ಲಮ್ ಆಗಲ್ಲ. ಆ ಟೈಮಲ್ಲೇ ಮಕ್ಕಳು ಇಂಟರ್ವ್ಯೂಗೆ ಹೋಗೋದು ಮತ್ತು ಎಲ್ಲದಕ್ಕೂ ಆ ಟೈಮ್ ಮೇಯ್ನ್ ಅಲ್ವಾ, ಆ age main twenty five thirty years ಆ ಏಜ್ ಮೇಯ್ನು ಯಾರೇ ಆಗಲಿ. ಸೊ ಆ ಟೈಮಲ್ಲಿ ಇಂಟರ್ವ್ಯೂಗೆ ಹೋಗೋದು, ಅಲ್ಲಿ ಸರಿಯಾಗಿ ಮಾತು ಮಾತಾಡಿರೋದು ಅರ್ಥ ಆಗಲ್ಲ, ಜಾಬ್ ಸಿಗಲ್ಲ, ಅದೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದು ಅಲ್ಲಿ ಇವ್ರು ಮಾತಾಡೋದು ಬೇರೆಯವ್ರಿಗೆ ಅರ್ಥ ಆಗಲ್ಲ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದೇನು ಅರ್ಥ ಅದೇನು ಪ್ರಾಬ್ಲಮ್ ಅವಾಗ ಮಾ ಆಪ್ರೇಷನ್ ಮಾಡಿಸೋದಕ್ಕಿಂತನೂ ಇವಾಗ ಈ ಏಜಲ್ಲಿ ಮಾಡಿಸ್ಬಿಟ್ರೆ ಅವಾಗ ಏನು ಪ್ರಾಬ್ಲಮ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ಇನ್ನೊಬ್ರು ಕೇಳಿದ್ದಾರೆ, ಎವ್ರಿ ಟೂ ಅವರ್ಸ್ ಒಂದ್ಸಲಿ ಡಾಕ್ಟರ್ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ, ನೀವು ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಇನ್ನೊಬ್ರು ಹೇಳಿದ್ದಾರೆ.
ನನಗೂ ಹೇಳಿದ್ದಾರೆ ಎವ್ರಿ ಟೂ ಅವರ್ಸ್ ಒಂದ್ಸಲಿ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ಬೇಕು ಅಂತ. ಎಲ್ಲಿವರೆಗೂ ಮಕ್ಕಳು ಊಟ ಮಾಡೋರು ಎಷ್ಟು ಫೈವ್ ಮಂತ್ಸ್ವರೆಗೂ ಎವ್ರಿ ಟೂ ಅವರ್ಸ್ ಒಂದ್ಸಲಿ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ಬೇಕು. ಮಕ್ಕಳು ಊಟ ಮಾಡಿದ್ಮೇಲೆ ಟೂ ಅವರ್ಸ್ ಒಂದ್ಸಲಿ ಬೇಕಿರಲ್ಲ ಅಲ್ವಾ, ಮಕ್ಕಳು ಊಟ ಮಾಡ್ತಾ ಇರ್ತಾರೆ, ಅಷ್ಟೇನು ಬೇಕಿರಲ್ಲ. ಇನ್ನು ಒನ್ ಇಯರ್ ಆದಮೇಲೆ ಟೂ ಅವರ್ಸ್ಗೆ ಒಂದ್ಸಲಿ ಯಾರಾದರೂ ಫೀಡಿಂಗ್ ಮಾಡ್ತಾರಾ? ಮಾಡಲ್ಲ, ಯಾರೂ ಫೀಡಿಂಗ್ ಮಾಡಲ್ಲ. ಮಕ್ಕಳು ಒನ್ ಇಯರ್ಗಾದ್ಮೇಲೆ ಸ್ವಲ್ಪ ಜಾಸ್ತಿನೇ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾರೆ ಮಕ್ಕಳು, ಅಷ್ಟಾದರೂ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಟೂ ಅವರ್ಸ್ಗೆ ಒಂದ್ಸಲಿ ಕೊಡೋದು ವೇಸ್ಟು, ಕುಡಿಯೋದು ಇಲ್ಲ ನಾವು ಟೂ ಅವರ್ಸ್ಗೆ ಒಂದ್ಸಲಿ ಕೊಟ್ಟರೆ ಮಕ್ಕಳು. ಸೊ ಆದಷ್ಟು ಕಮ್ಮಿ ಮಾಡಿ. ನೆಗೆಟಿವ್ ಆಗಿ ನೆಗೆಟಿವ್ ಆಗಿ ಸಹ ಇಷ್ಟು ನನ್ನ ವಿಡಿಯೋಸು ಇಷ್ಟು ಜನ ಎಂಬತ್ತು ಸಾವಿರ ಜನ ನೋಡಿದ್ದಾರೆ ಈ ವಿಡಿಯೋಸು. ಸೊ ಇವ್ರಿಗೆ ಯಾರಿಗೂ ಆಗ್ತಿರೋ ಪ್ರಾಬ್ಲಮ್ ಒಂದು ಮೂವರು ನಾಲ್ಕು ಜನಕ್ಕೆ ಮಾತ್ರ ಪ್ರಾಬ್ಲಮ್ ಆಗಿದೆ. ಸೊ ಅವರು ಏನಂತ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ನನ್ನ ಮಗ ಇದು ನಾರ್ಮಲ್ ಆ್ಯಕ್ಚುಲಿ ತುಂಬ ಜನಕ್ಕೆ ಆಗುತ್ತೆ. ಹೌದು, ಇದು ನಾರ್ಮಲ್ ತುಂಬ ಜನಕ್ಕಾಗುತ್ತೆ. ಅದಕ್ಕೆ ಆಗಬಾರ್ದು ಅಂತಲೇ ನಾನು ಹೇಳಿದ್ದು. ಯಾಕೆ ಆಗ್ಬೇಕು ಹೇಳು? ಇದು ನಾರ್ಮಲ್ ಆಗುತ್ತೆ ಅಂತ ಸುಮ್ಮನೆ ಆಗಿಬಿಟ್ರೆ ಮತ್ತೆ ಮಕ್ಕಳಿಗೆ ಅಲ್ವಾ ಪ್ರಾಬ್ಲಮ್ಮು, ಅದು ಸ್ಪ್ರೆಡ್ ಆಗಬಾರ್ದು ಅಂತಲೇ ಅಲ್ವಾ ನಾನು ಹೇಳಿದ್ದು. ಇದು ಇವಾಗ ನಾರ್ಮಲ್ ಆಗಿದೆ, ಇದು ಹೌದು ನನಗೆ ಗೊತ್ತಿದ್ದು ನಾರ್ಮಲ್ ಆಗಿಬಿಟ್ಟಿದೆ ಎಲ್ಲರಿಗೂ. ಬಟ್ ಅದು ಜಾಸ್ತಿ ಜನಕ್ಕೆ ಆಗಬಾರ್ದು ಅಂತ ನಾನು ವಿಡಿಯೋ ಮಾಡಿದ್ದು. ನಿಮ್ಮ ಮುಂದೆನೇ ಓದ್ತೀನಿ ನಾನು. ಇದೆಲ್ಲ ಸುಳ್ಳು ಅಂತ ಹೇಳಿರೋದು, ನನ್ನ ಮಗನ ಆಪ್ರೇಷನ್ ಬಗ್ಗೆ ಎಲ್ಲ ಸುಳ್ಳು ಅಂತ ಹೇಳಿರೋದು. ಆ ಥರ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ, ಆ ಥರ ಏನು ಇಲ್ಲ ಇಲ್ಲ ಈ ಥರ ಯಾರಿಗೋ ಒಬ್ಬೊಬ್ರಿಗಾಗುತ್ತೆ, ಎಲ್ಲರಿಗೂ ಆಗಲ್ಲ ಅಂತ. ನೀವೇ ಹೋಗಿ ಕಮೆಂಟಲ್ಲಿ ನೋಡಿ ಎಷ್ಟು ಜನಕ್ಕೆ ನಮ್ಮ ಪಾಪುಗಾಗಿದೆ ಇದೇ ರೀತಿ, ನಮ್ಮ ಪಾಪು ಪಾಪುಗೆ ಇದೇ ಸೇಮ್ ಪ್ರಾಬ್ಲಮ್ ಇದೆ ಅಂತ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂತ ನೀವೇ ಹೋಗಿ ನೋಡಿ. ಅವರೇ ನಾನು ಸುಳ್ಳು ಹೇಳಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಅವ್ರ ಕಮೆಂಟ್ ಇಲ್ಲೇ ಓದ್ತೀನಿ. ಅವರೇ ಅವ್ರು ಸುಳ್ಳು ಹೇಳಿದ್ದಾರೆ, ನಾನು ಸುಳ್ಳು ಹೇಳಿದ್ದೀನಿ ಅಂತ ನೀವೇ ಹೇಳಿ. ಅದು ಸುಳ್ಳು. ನನ್ನ ಮಗನಿಗೆ ಮೂರು ವರ್ಷ ಹಾಲು ಕೊಟ್ಟಿದ್ದೆ, ಒಂದು ದಿನ ಊಟ ಕೊಡಲಿಲ್ಲ, ಹಲ್ಲು ಚೆಂದ ಇದೆ. ಅದು ಒಂದು ಜೀವನದಲ್ಲಿ ಹಾಗೆ ಎಲ್ಲರೂ ಒಂದೊಂದು ಒಂದೇ ರೀತಿ ಇರುವುದಿಲ್ಲ. ಯಾರಾದರೂ ಮೂರು ವರ್ಷ ಹಾಲು ಕೊಡ್ತಾರಾ, ಬ್ರೆಸ್ಟ್ ಫೀಡಿಂಗ್ ಕೊಡ್ತಾರಾ ಹೇಳಿ ನೀವೇನು? ಯಾರಾದರೂ ಎಲ್ಲಾದರೂ ಕೇಳಿದ್ರೆ ತ್ರೀ ಇಯರ್ಸ್ ಬ್ರೆಸ್ಟ್ ಫೀಡಿಂಗ್ ಕೊಟ್ಟಿರೋದು, ಅದು ಒಂದು ದಿನನೂ ಊಟ ಕೊಟ್ಟಿಲ್ವಂತೆ. ತ್ರೀ ಇಯರ್ಸ್ ಮಗುಗೆ ಒಂದು ದಿನ ಊಟ ಕೊಟ್ಟಿಲ್ಲ ಅಂದರೆ ಇವಾಗ ಯಾರು ಸುಳ್ಳು ಹೇಳ್ತಾರೆ? ನಾನು ಅವರ ಹೇಳಿ ನೀವೇ. ಸೊ ಯಾರು ಸುಮ್ಮನೆ ಕಮೆಂಟ್ ಮಾಡಬೇಕು ಅಂತ ಮಾಡಬೇಡಿ. ಏನಂದ್ರೆ ಅದೇನೆ, ಒಂದ್ಸಲಿ ಥಿಂಕ್ ಮಾಡಿ. ಮೂರು ವರ್ಷದ ಮಗುವರೆಗೂ ಒಂದ್ಸಲಿನೂ ಒಂದಿನನೂ ಊಟ ಕೊಟ್ಟಿಲ್ವಂತೆ, ಮೂರು ವರ್ಷನೂ ಹಾಲು ಕೊಟ್ಟಿದ್ದಾರಂತೆ. ಆದರೂ ನಾನು ಸುಳ್ಳು ಹೇಳ್ತಾ ಇದ್ದೀನಿ. ಇವಾಗ ಅವ್ರು ಸುಳ್ಳು ಹೇಳ್ತಾ ಇದ್ರೆ, ನಾನು ಸುಳ್ಳು ಹೇಳ್ತಾ ಇದ್ರು ನೀವೇ ಹೇಳಿ, ಇಲ್ಲಿ ಗೊತ್ತಾಗುತ್ತೆ. ಯಾರಿಗಾದ್ರೂ ಆಗಲಿ ಒಂದು ಕಮೆಂಟ್ ಮಾಡುವಾಗ ಯೋಚನೆ ಮಾಡಿಬಿಟ್ಟು ಮಾಡಿ. ನಾವೇನು ಮಾಡ್ತಾ ಇದ್ದೀವಿ, ನಾವು ಸುಳ್ಳು ಹೇಳ್ತಾ ಇದ್ದೀವಿ, ಅವ್ರು ಸುಳ್ಳು ಹೇಳ್ತಾ ಇದ್ದೀವಿ ಅಂತ ಫುಲ್ ವಿಡಿಯೋ ನೋಡಿ. ಫಸ್ಟ್ ಫುಲ್ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡಿ. ಇನ್ನು ಸ್ವಲ್ಪ ಜನ ನೀವು ಎಷ್ಟು ವರ್ಷ ಬ್ರೆಸ್ಟ್ ಫೀಡಿಂಗ್ ಕೊಟ್ರಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ನಾನು ಬಂದು ನೈನ್ಟೀನ್ ಮಂತ್ಸ್ ಕೊಟ್ಟಿದ್ದೀನಿ ನನ್ನ ಮಗನಿಗೆ. ನೈನ್ಟೀನ್ ಮಂತ್ಸ್ ಬ್ರೆಸ್ಟ್ ಫೀಡಿಂಗ್ ಕೊಟ್ಟಿದ್ದೀನಿ. ಸೊ ಅದು ಆ ರೀತಿ ಪ್ರಾಬ್ಲಮ್ ಆಗಿದ್ದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ನೈನ್ಟೀನ್ ಮಂತ್ಸ್ವರೆಗೂ ಕೊಟ್ಟೆ. ಅವನು ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾನು ನೈನ್ಟೀನ್ ಮಂತ್ಸ್ವರೆಗೂ ಅದು ನಾನು ತುಂಬ ಟ್ರೈ ಮಾಡಿದೆ, ಹಾಲು ಬಿಡಲಿಲ್ಲ ಅವನು. ಅದಕ್ಕೆ ನನಗೆ ಇಂಡಿಯಾಗೆ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ನೈನ್ಟೀನ್ ಮಂತ್ಸ್ ಬ್ರೆಸ್ಟ್ ಫೀಡಿಂಗ್ ಕೊಟ್ಟಿದ್ದೀನಿ. ಇನ್ನೊಬ್ರು ಹೇಳ್ತಾ ಇದ್ದಾರೆ, ನಾನು Breast feeding is good for health for mother and baby. ಹೌದು, ನನಗೂ ಗೊತ್ತು breast feeding good for health, but please don't misguide people. ನಾನು ಏನು ಮಿಸ್ಗೈಡ್ ಮಾಡಿದ್ದೀನಿ ಹೇಳಿಲ್ಲಿ? ಬ್ರೆಸ್ಟ್ ಫೀಡಿಂಗ್ ಒಳ್ಳೇದೇ ಅಂತಲೇ ಹೇಳಿರೋದಲ್ವ, ಆದರೆ ನೈಟಲ್ಲಿ ಜಾಸ್ತಿ ಕೊಡಬೇಡಿ ಅಂತ ಹೇಳ್ತಾ ಇರೋದು. ಬ್ರೆಸ್ಟ್ ಫೀಡಿಂಗ್ ನೈಟಲ್ಲಿ ಎಷ್ಟು ಕಮ್ಮಿ ಮಾಡಿಟ್ರೆ ಅಷ್ಟು ಒಳ್ಳೆಯದು. ನಾನು ಇದರಲ್ಲಿ ಏನು ಮಿಸ್ಗೈಡ್ ಏನು ಮಾಡ್ತಾ ಇಲ್ಲಲ್ವ ಪೀಪಲ್ಗೆ, ನೀವೇ ಹೇಳಿ ನಾನು ಏನಾದರೂ ಮಾಡ್ತಾ ಇದ್ದೀನ? ಸೊ ನಿಮ್ಗೆ ಅಷ್ಟು ಏನಾದರೂ ಪ್ರಾಬ್ಲಮ್ ಇದ್ದರೆ ಹೋಗಿ ಹಾಸ್ಪಿಟಲಿಗೆ ಹೋಗ್ಬಿಟ್ಟು ಡಾಕ್ಟ್ರ್ ಕೇಳಿಬಿಟ್ಟು ಬಂದು ಮತ್ತೆ ನನಗೆ ಕಮೆಂಟ್ ಮಾಡಿ. ಅಷ್ಟೇ ಆಗಲಿ, ನಿಮ್ಗೆ ಗೊತ್ತಿರೋದು ನಿಮ್ಗೆ ಗೊತ್ತಿರೋದು ಬಂದು ಇಲ್ಲಿ ಕಮೆಂಟ್ ಮಾಡಬೇಡಿ ಏನೇ ಆಗಲಿ. ಇನ್ನೊಬ್ರು ಇನ್ನೊಂದು ಥರ ಮೆಸೇಜ್ ಮಾಡಿದರು, ಅವರು ನೀವು ಜನಕ್ಕೆ ಭಯ ಬೀಳಿಸ್ತಾ ಇದ್ದೀರಾ, ಈ ಥರ ಏನಿರಲ್ಲ, ನೀವು ಯಾಕೆ ಇಷ್ಟು ಭಯ ಬೀಳಿಸ್ತಾ ಇದ್ದೀರಾ ಜನಕ್ಕೆ, ಬೇರೆ ಕೆಲಸ ಇಲ್ವಾ ಮಾಡೋದಕ್ಕೆ ನಿಮ್ಗೇನೂ, ಈ ಥರ ಎಲ್ಲ ವಿಡಿಯೋಸ್ ಮಾಡಾಕ್ತಾರೆ ಯಾರಾದ್ರೂ. ನಾನೇನು ಜನಕ್ಕೆ ಭಯ ಬೀಳಿಸ್ತಾ ಇದ್ದೀನಿ ಹೇಳಿ, ನೀವೇ ಹೇಳಿ. ಅವ್ರು ನನಗೆ ಸರಿಯಾಗಿ ನಾನು ರಿಪ್ಲೈ ಕೊಟ್ಟಿದ್ದೆ, ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಅವರು ಮೆಸ್ ಕಮೆಂಟ್ನ. ನನಗೆ ಅಷ್ಟು ನೆನಪಿಲ್ಲ, ಅವ್ರು ಇನ್ನೂ ತುಂಬ ಏನೇನೋ ಮಾಡಿದರು, ತುಂಬ ದಿನ ಆಯಿತು. ಸರಿಯಾಗಿ ರಿಪ್ಲೈ ಕೊಟ್ಟಿದ್ದೆ, ತಕ್ಷಣ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಅವ್ರ ಕಮೆಂಟ್ನ. ನಾನೇನಕ್ಕೆ ನನಗೆ ನನಗೆ ಬೇರೆ ಏನು ಮಾಡೋಕ್ಕೆ ಕೆಲಸ ಇಲ್ವಾ ಹೇಳಿ? ಸುಮ್ಮ ಸುಮ್ಮನೆ ಏನೇನೋ ಸುಮ್ಮ ಸುಮ್ಮನೆ ಎಲ್ಲ ಹೇಳ್ಬಿಟ್ಟು ವಿಡಿಯೋ ಮಾಡೋಕ್ಕೆ, ಜನಕ್ಕೆ ಭಯ ಬೀಳ್ಸೋದಕ್ಕೆ ನನಗೇನು ಬೇರೆ ಕೆಲಸ ಇಲ್ವಾ ನಿಮ್ಮ ಹತ್ರ ಎಲ್ಲ ಈ ಥರ ಮಾಡಿ ವಿಡಿಯೋ ಮಾಡೋದಕ್ಕೆ? ನನಗಾಗಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಆಗಬಾರ್ದು ಅಂತಲೇ ಅಲ್ವಾ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಈ ಥರ ಮಾತಾಡೋಕ್ಕೆ ಮುಂಚೆ ನಾನು ಅದೇ ಹೇಳಿದ್ದೀನಿ, ನೀವು ನನಗೆ ಕಮೆಂಟ್ ಮಾಡೋಕ್ಕೆ ಮುಂಚೆ ಹೋಗ್ಬಿಟ್ಟು ಇದು ಕರೆಕ್ಟೇ ತಪ್ಪಾ, ನಾನು ಈ ಥರ ತಪ್ಪಾಗಿ ಹೇಳ್ತಾ ಇದ್ದೀನಿ, ಜನಕ್ಕೆಲ್ಲ ಭಯ ಬೀಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಹೋಗಿ ಹಾಸ್ಪಿಟಲಲ್ಲಿ ಕೇಳಿ. ನಾನು ಹೇಳಿದ ತಪ್ಪಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ. ಯಾಕಂದರೆ ನಾನು ನನ್ನ ಮಗನಿಗೆ ಗೊತ್ತು, ನನ್ನ ನಾನು ಐದಾರು ಹಾಸ್ಪಿಟಲಲ್ಲಿ ಹೇಳಿದ್ದಾರೆ ನನಗೆ ಈ ಥರ ಇದಕ್ಕೆ ಪ್ರಾಬ್ಲಮ್ ಆಗಿರೋದು ಅಂತ, ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನೇನು ನನಗೆ ಬೇರೆ ಕೆಲಸ ಇಲ್ವಾ ಹೇಳಿ? ನನಗಿಬ್ಬರು ಮಕ್ಕಳಿದ್ದಾರೆ, ಅವ್ರು ನೋಡ್ಕೋಬೇಕು, ನನಗೂ ತುಂಬ ಕೆಲಸ ಇರುತ್ತೆ, ಇಬ್ಬರು ಮಕ್ಕಳು ನೋಡ್ಕೊಂಡು ಮನೇಲಿ ಯಾವ ರೀತಿ ಇರುತ್ತೆ ಅಂತ ನಿಮಗೂ ಗೊತ್ತು ಮಕ್ಕಳಿದ್ರೆ. ಅದಕ್ಕೆಲ್ಲ ಬಿಟ್ಟು ನಿಮಗೋಸ್ಕರ ನಾನು ಟೈಮ್ ಸ್ಪೆಂಡ್ ಮಾಡಿ ನಿಮಗೋಸ್ಕರ ವಿಡಿಯೋ ಮಾಡಿದ್ರೆ ಈ ಥರ ಮಾತಾಡೋದು ಮಾತಾಡ್ತಾರೆ. ಸೊ ಇವ್ರು ಇಲ್ಲೇ ಗೊತ್ತಾಗ್ತೈತಿ ಇವ್ರ ಮೈಂಡ್ ಎಷ್ಟು ನೆಗೆಟಿವ್ ಆಗಿ ಯೋಚನೆ ಮಾಡುತ್ತೆ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಜನಕ್ಕೆ ಯೂಸ್ ಆಗುತ್ತೆ ಅಂತಲೇ ಅಲ್ವಾ ಈ ವಿಡಿಯೋ ಮಾಡಿದ್ದು. ಇಷ್ಟ ಆಗಿತ್ತು, ತುಂಬ ಜನ ಕೇಳಿದ್ರು ಅಡ್ರೆಸ್, ನಾನು ಅಡ್ರೆಸ್ ಎಲ್ಲ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಬೇಕಿದ್ದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಸೊ ಇಷ್ಟ ಆಗಿತ್ತು. ನಾನು ಪ್ರತಿಯೊಂದು ವಿಡಿಯೋಗೂ ಎಲ್ಲ ಫುಲ್ ಡೀಟೇಲಾಗಿ ಕಮೆಂಟ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿಬಿಟ್ರೆ ಎಲ್ಲರಿಗೂ ಯೂಸ್ ಆಗುತ್ತೆ ಅಲ್ವಾ ಅಂತೇಳಿ ನಾನು ಈ ವಿಡಿಯೋ ಮಾಡಿದ್ದೀನಿ. ತುಂಬ ಜನಕ್ಕೆ ಯೂಸ್ ಆಯಿತು ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you, bye.